ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಅಮೃತಧಾರೆ ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮೊದಲನೇದಾಗಿ ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಾದರೆ ಶನಿವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಇಲ್ಲಿ ಸುಧಾ ಬಂದುಬಿಟ್ಟು ಮನೆಯಲ್ಲಿ ದೇವ್ರ ಪೂಜೆ ಮಾಡಿಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ. ಸೊ ಯಾಕಪ್ಪ ದೇವರೇ ನನಗೆ ಇವತ್ತು ಇಂತಹ ಪರಿಸ್ಥಿತಿಯನ್ನು ತಂದಿಟ್ಟಿದ್ಯಾ, ಎಲ್ಲರೂ ಕೂಡ ತುಂಬ ಒಳ್ಳೆನೇ ಒಳ್ಳೆಯವರಿದ್ದಾರೆ ಇವರು, ಆದರೆ ನಾನು ನನ್ನ ಪರಿಸ್ಥಿತಿಗೆ ಕಟ್ಬಿದ್ಬಿಟ್ಟು ಇದನ್ನೆಲ್ಲ ಮಾಡಬೇಕಾಗಿದೆ. ನೀನು ದೇವರು ಅನ್ನೋದನ್ನ ಮರ್ತಿದ್ಯಾ ಹೇಗೆ? ನೀನು ದೇವರಾಗಿದ್ದರೆ ಇದನ್ನೆಲ್ಲ ಸರಿ ಮಾಡಬೇಕು ಅಲ್ವಾ, ಇದಕ್ಕೊಂದು ದಾರಿನ ತೋರಿಸು. ಹಾಗೆಯೇ ನಾನು ಇಲ್ಲಿ ನ್ಯಾಯ ನೀತಿ ಅಂತ ಕೂತ್ಕೊಂಡ್ರೆ ನಮ್ಮ ಅಮ್ಮನ ಪರಿಸ್ಥಿತಿ ಕೂಡ ನಾನು ಸರಿ ಮಾಡೋದಕ್ಕಾಗೋದಿಲ್ಲ. ನಿನ್ನ ಕೈಲಿ ಆದರೆ ಸಟ್ ಅಟ್ಲೀಸ್ಟ್ ನಮ್ಮ ಅಮ್ಮನ ಪರಿಸ್ಥಿತಿನಾದ್ರು ಸರಿ ಮಾಡು, ಹಾಗಾದರೂ ನಾನು ಇದರಿಂದ ಎಲ್ಲ ದೂರ ಉಳಿಬೋದಲ್ವ ಅಂತ ಹೇಳಿ ಅಳ್ತಾ ದೇವ್ರ ಹತ್ರ ಪ್ರಾರ್ಥನೆನ ಮಾಡ್ಕೊಳ್ತಿರ್ತಾಳೆ. ಇನ್ನೊಂದು ಕಡೆ ಭೂಮಿಕಾ ಮಲಗಿರ್ತಾಳೆ. ಗೌತಮ್ ಬಂದುಬಿಟ್ಟು ಭೂಮಿಕಾ ಏಳೋ ಟೈಮ್ಗೆ ಬರ್ತಾನೆ. ಬಂದುಬಿಟ್ಟು ಬನ್ನಿ, ಇನ್ನು ಸುಧಾ ಬಂದಿಲ್ಲ, ನಾನೇ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಳೆ ಭೂಮಿಕಾ. ಇಲ್ಲ ಗೌತಮ್ ಅವರೇ ಬೇಡ, ಸುಧಾ ಬರ್ತಾಳೆ ಬಿಡಿ, ಇಲ್ಲ ನಾನೇ ಮಾಡ್ಕೊಳ್ತೀನಿ ಅಂದಾಗ, ಅಲ್ಲ ರೀ ನಾನು ಕೂಡ ನಿಮ್ಮ ಗಂಡನೇ, ನನಗೂ ಒಂದು ಅವಕಾಶ ಮಾಡಿಕೊಡಿ ನಿಮ್ಮ ಸೇವೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಸರಿ ಅಂತ ಹೇಳಿ ಅವಳನ್ನ ವಾಶ್ರೂಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ಹಾಗೆಯೇ ಫೇಸ್ ವಾಶ್ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಬರ್ತಾನೆ. ಹಾಗೆ ಟವಲ್ ತೊಗೊಂಡು ಮುಖನೂ ಕೂಡ ಒರೆಸ್ತಾ ಇರ್ತಾನೆ. ಹಾಗೆ ಭೂಮಿಕಾ ನಾನು ಇದನ್ನೆಲ್ಲ ಮಾಡ್ಕೊಳ್ತೀನಿ, ನಾನೇ ಮಾಡ್ಕೊಳ್ತಿದ್ನಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡಿ ನಾನು ಮಾಡ್ತೀನಿ ಅಂತ ಹೇಳಿ, ಸರಿ ರೀ ಕಾಫಿ ತರ್ತೀನಿ ಅಂತ ಹೇಳಿ ಕಾಫಿ ತರಕ್ಕೆ ಅಂತ ಹೇಳಿ ಹೊರಟೋಗ್ತಾನೆ. ಅದಾದ ನಂತರ ಜಯದೇವ್ ಬಂದುಬಿಟ್ಟು ರೆಡಿ ಆಗ್ತಾ ಇರ್ತಾನೆ. ಆವಾಗ ಮಲ್ಲಿ ರೂಮ್ಗೆ ಹೋಗ್ಬಿಟ್ಟು, ರೀ ಏನ್ರಿ ಇದು ಈ ಥರ ಇದ್ದೀರಾ ನೀವು ಅಂತೆಲ್ಲ ಹೇಳಿದಾಗ, ಏನಾಗಿದೆ ನನಗೆ ಚೆನ್ನಾಗಿದ್ದೀನಲ್ಲ ಅಂದಾಗ, ಅಲ್ಲ ರೀ ನೀವು ಕೂದಲು ಕಟ್ ಮಾಡಿಸ್ಬೇಕಿತ್ತಲ್ವ, ಹೇರ್ ಕಟ್ಟು ಯಾಕೆ ಮಾಡಿಸಿಲ್ಲ ನೀವು, ನೋಡಿ ಒಳ್ಳೆ ಹೇಗೆ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಇಲ್ಲ ಮಲ್ಲಿ ಏನಾಗಿದೆ ಚೆನ್ನಾಗಿದೆ ಬಿಡಿ, ನಾನು ತುಂಬ ಹ್ಯಾಂಡ್ಸಮ್ ಆಗಿದ್ದೀನಿ ಅಂತ ಎಲ್ಲರೂ ಹೇಳ್ತಾರೆ ಅಂದಾಗ, ಹೌದು ಹ್ಯಾಂಡ್ಸಮ್ ಆಗೇನೋ ಇದ್ದೀರಾ, ಆದರೆ ಆ ಕೂದಲು ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಮಾಡಿಸಿ ಚೋ ಒಂದು ಕೂದಲು ಕಟ್ ಮಾಡೋರಿಗೆ ಮನೆಗೆ ಬರೋಕ್ಕೆ ಹೇಳ ಅಂತ ಹೇಳಿದಾಗ, ಇಲ್ಲ ಇಲ್ಲ ಅದೆಲ್ಲ ಏನು ಬೇಡ, ಚೆನ್ನಾಗಿದೆ, ಇಲ್ಲಾಂದರೂ ಇನ್ ಕೇಸ್ ನಾನು ಪರವಾಗಿಲ್ಲ, ಮುಂದಿನ ವಾರ ಅಥವಾ ಒಂದೆರಡು ವಾರ ಬಿಟ್ಬಿಟ್ಟು ಮಾಡಿಸ್ತೀನಿ ಅಂತ ಅಂದಾಗ, ಹಾಗಾದರೆ ಏನುಗಳಿಗಂತೂ ಒಳ್ಳೆಯ ಅವಕಾಶ ಬಿಡಿ, ಏನು ಸಾಗಾಣಿಕೆ ಆಗುತ್ತೆ ನಿಮ್ಮ ತಲೇಲಿ ಅಂತ ಹೇಳಿ ನಗ್ತಾ ಇರ್ತಾಳೆ. ಅದೇನು ಮಲ್ಲಿ ಆ ಥರ ಹೇಳ್ತಾ ಇದೀಯಾ, ಸರಿ ಬಿಡು ಹೋಗಿ ಮಾಡಿಸ್ಕೊಂಡು ಬರ್ತೀನಿ ಅಂದಾಗ, ಇಲ್ಲ ಇಲ್ಲ ನೀವೆಲ್ಲೂ ಆಚೆ ಹೋಗೋಂಗಿಲ್ಲ, ಭಾವನವರು ಮನೆಗೆ ದಿಗ್ಬಂಧನ ಹಾಕಿದ್ದಾರೆ, ಅದನ್ನು ಮೀರಿ ಯಾರೂ ಕೂಡ ಆಚೆ ಹೋಗೋಂಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಅವನು ಮಾತಾಡ್ತಾ ಇರುವಾಗ ಅವನಿಗೆ ಒಂದು ಕಾಲ್ ಬರುತ್ತೆ. ಅದು ಬಂದು ದಿಯಾ ಫೋನ್ ಮಾಡಿರ್ತಾಳೆ. ಸೊ ಅವಾಗ ನೋಡಿಬಿಟ್ಟು, ಮಲ್ಲಿ ನೀನು ತುಂಬ ಚೆನ್ನಾಗಿ ಕಾಫಿ ಮಾಡ್ತೀಯಲ್ವ, ಅದು ಸ್ವಲ್ಪ ಮಾಡ್ಕೊಂಬರ್ತೀಯ ಅಂತ ಹೇಳಿ ಹೇಳಿದಾಗ, ಸರಿ ರೀ ಆಯಿತು ಮಾಡ್ಕೊಂಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಸ್ವಲ್ಪ ನಿಧಾನಕ್ಕೆ ಬಾ ಮಲ್ಲಿ ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಮಲ್ಲಿ ಕಾಫಿ ಮಾಡೋಕ್ಕೆ ಅಂತ ಹೊರಟೋಗ್ತಾಳೆ. ಅವಾಗ ಅವನು ದಿಯಾ ಫೋನ್ ರಿಸೀವ್ ಮಾಡಿ ದಿಯಾ ಹತ್ರ ಮಾತಾಡ್ತಾನೆ. ಹೇಳು ಬೇಬಿ ಏನೋ ಕಾಲ್ ಮಾಡಿದ್ದೀಯ ಅಂತ ಹೇಳಿ ಹೇಳಿದಾಗ, ನಿಮಗಂತೂ ನಾನು ನೆನಪಾಗಲ್ಲ, ನನಗಾರು ನೆನಪಾಯ್ತಲ್ಲ ಅಂತ ಹೇಳಿ ಮಾಡಿದ್ದೀನಿ. ನಿಮ್ಮ ಮನೇಲಿ ಏನೇನೋ ಪರಿಸ್ಥಿತಿ ಆಗಿದೆ, ನೀವು ನನಗಾದರೂ ಏನೂ ಕೂಡ ಹೇಳಿಲ್ಲ, ನಿಮಗೆ ಏನಾಗಿದೆಯೋ ಏನೋ ನಿಮ್ಮನ್ನು ನೋಡಬೇಕು ಅಂತ ಹೇಳಿ ನಾನು ಹೊರಟು ಬಂದಿದ್ದೀನಿ. ನಾನು ಏನು ಬ್ಯಾಂಗ್ಳೂರಲ್ಲಿ ಇದ್ದೀನಿ ಗೊತ್ತಾ ಅಂದಾಗ, ಹೌದಾ ಏನು ಸರ್ಪ್ರೈಸು ನಂಗೆ ಹೇಳೇ ಇಲ್ವಲ್ಲ ಅಂತ ಅಂದಾಗ, ನಿಮ್ಮ ಮನೇಲಿ ಈ ಥರ ಎಲ್ಲ ಆಯ್ತಲ್ವ, ನಿಮ್ಗೆ ಏನಾಯಿತು ಅನ್ನೋ ಭಯಕ್ಕೇ ಹೊರಟು ಬಂದೆ ನಾನು, ನಿಮ್ಮನ್ನ ಇಮಿಡಿಯೇಟಾಗಿ ಮೀಟ್ ಮಾಡಬೇಕು ಅಂತ ಅಂದಾಗ, ಸರಿ ನೀವು ಬರೋಕ್ಕಾಗಲ್ಲ ಅಂದರೆ ಬೇಡ ಬಿಡಿ ನಾನೇ ಅಲ್ಲಿಗೆ ಬರ್ತೀನಿ ಅಂದಾಗ, ಇಲ್ಲ ಇಲ್ಲ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡ, ಮನೆ ಪರಿಸ್ಥಿತಿ ಇವಾಗ ಏನಾಗಿದೆ ಅಂತ ನಿನಗೆ ಗೊತ್ತಲ್ವಾ ಇರು ಅಂತ ಹೇಳಿ ಮಾತು ಕಂಟಿನ್ಯೂ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಮಲ್ಲಿ ಬರ್ತಾಳೆ. ಅವಾಗ ಅವನು ಯಾರೋ ಕೆಲಸಗಾರ ಹತ್ರ ಮಾತಾಡ್ತಿರೋ ಥರ, ನಾನು ನಿಮ್ಗೆ ಯಾವ ಥರ ಕೆಲಸ ಮಾಡಬೇಕು ಅಂತ ಹೇಳಿರ್ತೀನಿ ಅಲ್ವಾ, ನೀಟಾಗಿ ಕೆಲಸ ಮಾಡೋಕ್ಕಾಗಲ್ವಾ ಹಾಗೆ ಹೀಗೆ ಅಂತ ಹೇಳಿ ಬೈಯೋ ಥರ ಡ್ರಾಮಾ ಆಡಿ ಫೋನ್ ಕಟ್ ಮಾಡ್ತಾನೆ. ಆವಾಗ ಮಲ್ಲಿ ಏನಾಯ್ತು ರೀ ಅಂದಾಗ, ನೋಡು ಮಲ್ಲಿ ಈ ಥರ ವರ್ಕಿಂಗ್ ಕಂಡೀಷನಲ್ಲಿ ಏನೋ ಪ್ರಾಬ್ಲಮ್ ಆಗಿಬಿಡುತ್ತೆ ಹಾಗೆ ಹೀಗೆ ಅಂತ ಅಂದ್ಕೊಂಡು ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ತಾನೆ. ಹಾಗೆಯೇ ಗೌತಮ್ ಇದ್ದವನು ಭೂಮಿಕಾಗೆ ಕಾಫಿನ ತೊಗೊಂಡು ಬಂದು ಕುಡಿಯೋಕ್ಕೆ ಅಂತ ಕೊಡ್ತಾನೆ. ಆವಾಗ ಭೂಮಿಕಾ ಇದ್ದವಳು, ಗೌತಮ್ ಅವರೇ ನನಗೆ ಯಾಕೋ ಈ ಬೆಲ್ಟು ತುಂಬಾ ಇರಿಟೇಟ್ ಅಂತ ಅನ್ನಿಸ್ತಾ ಇದೆ, ಅದರಿಂದನೇ ಪೇಯ್ನ್ ಇನ್ನೂ ಜಾಸ್ತಿ ಅನ್ನಿಸ್ತಾ ಇದೆ, ಫ್ರೀ ಆಗೋಕ್ಕಾಗ್ತಾ ಇಲ್ಲ, ಇದನ್ನ ರಿಮೂವ್ ಮಾಡಲಾ ಅಂತ ಹೇಳ್ತಾಳೆ. ಆವಾಗ ನಿಮ್ಗೆ ಅಷ್ಟು ಡಿಸ್ಕಂಫರ್ಟ್ ಅನ್ನಿಸ್ತಾ ಇದೆ, ಇವಾಗ ಕಂಫರ್ಟಬಲಾಗಿ ನಾನು ಹ್ಯಾಂಡನ್ನ ಮೂವ್ ಮಾಡ್ಬೋದು ಅಂತ ಅನ್ಸಿದ್ರೆ ತೆಗೀರಿ ಅಂತ ಹೇಳಿದಾಗ ಅವಳು ತೆಗಿಯೋಕೆ ಹೋಗ್ತಾಳೆ. ಅವಾಗ ರೀ ರೀ ನಾನೇ ತೆಗಿತೀನಿ ಅಂತ ಹೇಳಿ ಗೌತಮು ಆ ಕೈಯಲ್ಲಿರುವಂತಹ ಬೆಲ್ಟನ್ನು ರಿಮೂವ್ ಮಾಡ್ತಾನೆ. ಮಾಡಿದ ಮೇಲೆ ಕೈ ಸ್ವಲ್ಪ ಮೂಮೆಂಟ್ ಮಾಡಿ ಅಂತ ಹೇಳಿ ಸ್ವಲ್ಪ ಮೂಮೆಂಟ್ ಮಾಡೋಕ್ಕೆ ತೋರಿಸ್ತಾನೆ. ಅವಾಗ ಅವಳು ಮಾಡಿದಾಗ ಪರವಾಗಿಲ್ಲ ರೀ, ನೀವು ತುಂಬಾ ಬೇಗ ರಿಕವರಿ ಆಗಿದ್ದೀರಾ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಹೋಗ್ತಾಳೆ. ಆವಾಗ ಗೌತಮ್ ಇದ್ದವನು ಮತ್ತೆ ರೆಡಿ ಆಗಿಬಿಟ್ಟು ಆಫೀಸ್ಗೆ ಹೋಗೋಕ್ಕಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾನೆ. ಅದುವಾಗ ಎದುರುಗಡೆ ಮನೆಯಿಂದ ಅಂದರೆ ಹೊರಗಡೆಯಿಂದ ಮನೆಗೆ ಸುಧಾ ಬರ್ತಾ ಇರ್ತಾಳೆ. ಆವಾಗ ಅವಳು ಮತ್ತೆ ನಾನು ವಿಧವೆ ಅಲ್ವಾ, ಇವ್ರಿಗೆ ಮುಖ ತೋರಿಸ್ಬಾರ್ದು ಅಂತ ಹೇಳಿ ಸೈಡಿಗೆ ಹೋಗಕ್ಕೆ ಹೋಗ್ತಾಳೆ. ಅದನ್ನ ನೋಡಿಬಿಟ್ಟು ಗೌತಮ್ ಕರೀತಾನೆ, ಅಲ್ಲಮ್ಮ ಸುಧಾ ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನಾನು ಈ ಥರ ಎಲ್ಲ ಮೂಢನಂಬಿಕೆಲಿ ಇರೋಕ್ಕೆ ಹೋಗ್ಬೇಡ ಅಂತ ಹೇಳಿಬಿಟ್ಟು, ಹೊರಗಡೆ ಏನೇನೋ ತಪ್ಪು ಮಾಡ್ತವ್ರು ಆರಾಮಾಗಿ ಮುಖ ತೋರಿಸ್ಕೊಂಡು ಓಡಾಡ್ತಾ ಇದ್ದಾರೆ, ನೀನು ಯಾಕೆ ಆ ಥರ ಎಲ್ಲ ಅನ್ಕೊಂತೀಯ ಅಂತ ಹೇಳಿ ಬೈತಾನೆ. ಹಾಗೆ ನಿನ್ನ ಮೇಲೆ ಈ ಥರ ಎಲ್ಲ ಇರೋಕೆ ಹೋಗಬೇಡ, ನಿನ್ನ ಇದು ನಿನ್ನ ಮನೆ ಅಂತಲೇ ಅಂದ್ಕೊಂಡು ಆರಾಮಾಗಿರು ಅಂತ ಅಂದಾಗ, ಅಯ್ಯೋ ಅಣ್ಣ ಏನು ಹೇಳ್ತಾ ಇದ್ದೀರಾ ಅಂತ ಅಂದಾಗ, ಹೌದಮ್ಮ ನೀನು ಈ ಮನೆಗೋಸ್ಕರ ಕೆಲಸ ಮಾಡ್ತಿದ್ಯಲ್ವ, ಅದರಲ್ಲಿ ಏನು ತಪ್ಪಿದೆ ಅಂತ ಹೇಳಿ ಹೇಳ್ಬಿಟ್ಟು ಆಫೀಸ್ಗೆ ಹೊರಡ್ತಾನೆ. ಆವಾಗ ಸುಧಾ ಮನಸ್ಸಲ್ಲೇ ಇವರೆಲ್ಲ ಎಷ್ಟು ಒಳ್ಳೆ ಜನ ಇದ್ದಾರೆ, ನನಗಿಷ್ಟು ಒಳ್ಳೆ ಸ್ಥಾನ ಕೊಡ್ತಾ ಇದ್ದಾರೆ, ನಾನು ಇಂಥವ್ರಿಗೆ ಮೋಸ ಮಾಡಬೇಕಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ನಂತರ ಭೂಮಿಕಂಗೆ ಸ್ಯಾರಿ ಉಡ್ಸೋಕ್ಕೆ ಅಂತ ಅಂದ್ಬಿಟ್ಟು ರೂಮಿಗೆ ಬಂದಾಗ ಸ್ಯಾರಿ ಎಲ್ಲನೂ ಅವಳಿಗೆ ಮುಸ್ಕೆಲ್ಲನೂ ಕೂಡ ನಾನು ಸರಿ ಮಾಡ್ತಾ ಇರ್ತಾಳೆ, ನರ್ಗೆನೂ ಕೂಡ. ಆವಾಗ ಅವಳು ನೀವು ಈ ಥರ ಎಲ್ಲ ಮಾಡಬೇಡಿ, ನನಗೆ ಮುಜುಗರ ಆಗುತ್ತೆ ಸುಧಾ ಅಂತ ಹೇಳಿ ಭೂಮಿಕಾ ಹೇಳ್ತಾಳೆ. ಅವಾಗಿಲ್ಲ ಅದಕ್ಕೆ ನೀವು ಮನೆಗೋಸ್ಕರ ಎಲ್ಲ ಸೇವೆ ಮಾಡಲ್ವಾ, ಇದು ನಾನು ಅದೇ ಥರ ಮಾಡ್ತಾ ಇರೋದು ಇರಿ ಅಂತ ಹೇಳಿ ಎಲ್ಲನೂ ಸರಿ ಮಾಡಿ ಹಾಗೆ ಅವಳಿಗೆ ತಲೆ ಕೂದಲು ಕೂಡ ಒಣಗಿಸ್ತಾ ಇರ್ತಾಳೆ. ಆವಾಗ ಭೂಮಿಕಾ ಹೇಳ್ತಾಳೆ, ಸುಧಾ ಅವರೇ ನಾನು ನಿಮಗೊಂದು ಸ್ಯಾರಿ ಕೊಟ್ಟಿದ್ದೆ ಅಲ್ವಾ, ಅದನ್ನ ಹಾಕೊಂಡ್ರಾ ಅಥವಾ ಗಲೀಜಾಗುತ್ತೆ ಅಂತ ಹೇಳಿ ಇನ್ನೂ ಹಾಕೊಳ್ದೆ ಹಾಗೆ ಇಟ್ಟಿದ್ದೀರಾ ಅಂತ ಅಂದಾಗ, ಇಲ್ಲ ಹಾಕೋರೆ ತುಂಬ ಚೆನ್ನಾಗಿತ್ತು ಸೀರೆ, ದೀಪಾವಳಿ ಹಬ್ಬಕ್ಕೆ ಹಾಕ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಸೀರೆಗೆ ರೇಟ್ ಎಷ್ಟು ಕೊಟ್ರಿ ಹಾಕೋರೆ ಅಂತ ಕೇಳಿದಾಗ, ರೇಟೆಲ್ಲ ಕೇಳಬಾರ್ದು, ಅದ್ರ ಮೇಲೆ ಮೋಹ ಎಲ್ಲ ಹೊರ್ಟೋಗ್ಬಿಡುತ್ತೆ, ಆಮೇಲೆ ಬರೀ ದುಡ್ಡಿನ ಕಡೆನೇ ನಮಗೆ ಜ್ಞಾನ ಹೋಗುತ್ತೆ ಅಂತ ಹೇಳಿದಾಗ ಸರಿ ಆಯಿತು ಅಕ್ಕೋರೆ, ಆ ಥರ ಎಲ್ಲ ಮಾಡಲ್ಲ ಅಂತ ಹೇಳ್ತಾಳೆ. ಹಾಗೆಯೇ ನೀವು ಗೌರಿ ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ನಮಗೆ ಎಷ್ಟೊಂದು ಸ್ವೀಟ್ಸು ಹಾಗೆ ಒಡವೆ ಜೊತೆಯಲ್ಲಿ ದುಡ್ಡು ಎಲ್ಲನೂ ಕೂಡ ಕೊಟ್ಟಿದ್ಯಲ್ವ, ಆ ದುಡ್ಡು ನಾನು ಇನ್ನೂ ಬಳಸಿಲ್ಲ, ಅದನ್ನ ತೊಗೊಂಬಂದು ಕೊಡ್ತೀನಿ ಅಕ್ಕೋರೆ, ನೀವು ಇಸ್ಕೊಳ್ಳಿ ಅಂತ ಅಂದಾಗ ಆ ಥರ ಎಲ್ಲ ಮಾಡಬೇಡ ಅಂತ ಹೇಳಿ ಭೂಮಿಕಾ ಕೂಡ ಬೈತಾಳೆ. ಹಾಗೆಯೇ ನನ್ನ ಕಬೋರ್ಡಲ್ಲಿ ನಾನು ಹುಟ್ಟೇ ಇಲ್ಲ, ನಾನು ಯೂಸ್ ಮಾಡದೇ ಇರೋ ಹೊಸ ಸ್ಯಾರಿಗಳಿದೆ, ನಿನ್ಗೆ ಯಾವ್ದು ಬೇಕೋ ಅದು ತಗೋ ಅಂತ ಅಂದಾಗ ನೀವು ದೀಪಾವಳಿ ಹಬ್ಬ ಕೊಟ್ಟಿದ್ದೇನೆ ಇನ್ನೂ ಇದೆ ಹಾಕೋರೆ, ಹಾಗೆ ನನಗೆ ಅಷ್ಟು ಕಾಸ್ಟ್ಲಿ ಸೀರೆಗಳೆಲ್ಲ ಉಟ್ಕೊಂಡ್ರೆ ಒಂಥರ ಉಸಿರುಗಟ್ದಾಗ ಆಗುತ್ತೆ, ಕಂಫರ್ಟಬಲ್ ಇಲ್ಲ ನೋಡಿ, ಈ ಥರ ಸ್ಯಾರಿಗಳಿದ್ರೇ ಚಂದ ಅಂತ ಹೇಳಿ ತೋರಿಸ್ತಾಳೆ. ಹಾಗೆ ಇನ್ನೊಂದು ಕಡೆ ಪಾರ್ಥ ಮತ್ತು ಅಪೇಕ್ಷಾ ಇಬ್ಬರೂ ಕೂಡ ಅವರು ಲವ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಪಾರ್ಥ ಅಪೇಕ್ಷೆಗೆ ಸರ್ಪ್ರೈಸ್ ಕೊಡೋಕ್ಕೋಸ್ಕರ ಅಂತ ಹೇಳಿ ಕಣ್ಮುಚ್ಚಿ ಕರ್ಕೊಂಡು ಬರ್ತಾ ಇರ್ತಾನೆ. ಹಾಗೆ ಅವನು ಕೇಕ್ ಕೂಡ ತಂದಿಟ್ಬಿಟ್ಟು ಅದರಲ್ಲಿ ಹ್ಯಾಪಿ ಲವ್ ಆ್ಯನಿವರ್ಸರಿ ಅಂತ ಹೇಳಿ ಬರೆದಿರ್ತಾನೆ. ಅಪೇಕ್ಷೆನ ಕಣ್ಮುಚ್ಕೊಂಡು ಕರ್ಕೊಂಡ್ಬಂದು ಅಲ್ಲಿ ಬಿಡ್ತಾನೆ. ಅಪೇಕ್ಷೆ ಆವಾಗ ಸರ್ಪ್ರೈಸ್ ಆಗ್ತಾಳೆ. ಅದಾದ ನಂತರ ಇವತ್ತಿಗೆ ನಮ್ಮ ಲವ್ ಆ್ಯನಿವರ್ಸರಿ ಅಂದರೆ ಒಂದು ವರ್ಷ ಆಯಿತು ನಾನು ನಿಮಗೆ ಪ್ರಪೋಸ್ ಮಾಡಿ ನನ್ನ ನಿಮ್ಮ ಹತ್ರ ನನ್ನ ಪ್ರೀತಿನ ಹೇಳ್ಕೊಂಡು ಅಪೇಕ್ಷೆ ಅವರೇ ಅಂತ ಹೇಳಿದಾಗ ಅವಳು ಕೂಡ ಹಳೆಯದು ಏನೇನೆಲ್ಲ ನಡೆದಿತ್ತಲ್ವ ಇನ್ಸಿಡೆಂಟ್ಸ್ ಅದೆಲ್ಲದನ್ನು ಕೂಡ ನೆನ್ಪು ಮಾಡ್ಕೊಳ್ತಾ ಇರ್ತಾಳೆ. ಆಗ ಪಾರ್ಥ ಇದನ್ನು ನಾವು ಹ್ಯಾಪಿ ಪ್ರಪೋಸ್ ಆ್ಯನಿವರ್ಸರಿ ಅಂತ ಕೂಡ ಸೆಲೆಬ್ರೇಟ್ ಮಾಡ್ಬೋದು ಅಪೇಕ್ಷೆ ಅವರೇ, ನಾನಿವತ್ತು ನನ್ನ ಲವ್ನ ನಿಮ್ಮ ಹತ್ರ ಪ್ರಪೋಸ್ ಮಾಡಿ ಒನ್ ಇಯರ್ ಕಂಪ್ಲೀಟ್ ಆಯಿತು ನೋಡಿ ಅಂತ ಹೇಳಿದಾಗ ಅಪೇಕ್ಷಾ ಕೂಡ ಹೌದು ಪಾರ್ಥ ಅವರೇ, ನೀವು ನನಗೆ ಕೂಡ ಸಿಕ್ಕಿದ್ದು ಅದು ತುಂಬಾ ಒಂದು ಸ್ಪೆಷಲ್ ಡೇ ಅಂತ ಹೇಳಿಬಿಟ್ಟು ಪಾರ್ಥ ಪ್ರಪೋಸ್ ಮಾಡಿದ್ದಾನೆ ಅಲ್ವಾ, ಒಂದು ಕಾರಲ್ಲೆಲ್ಲ ಡೆಕೋರೇಟಿವ್ ಮಾಡಿಕೊಂಡು ಅವಳಿಗೆ ಪ್ರಪೋಸ್ ಮಾಡಿದ ಸೀನ್ನ ಅವಳು ರೀಕಾಲ್ ಮಾಡ್ಕೊಳ್ತಾ ಇರ್ತಾಳೆ. ಅದಾಗಿದ ನಂತರ ಇಬ್ಬರು ಕೂಡ ತುಂಬಾ ಖುಷಿ ಪಡ್ತಾನೆ. ಹಾಗೆ ಮತ್ತೆ ಪಾರ್ಥ ಇದ್ದವನು ಅವಳಿಗೆ ಪ್ರಪೋಸ್ ಮಾಡ್ತಾನೆ. ಇವಾಗ ಪ್ರಪೋಸ್ ಆ್ಯನಿವರ್ಸರಿ ಕೂಡ ಅದೇ ರೀತಿ ಪ್ರಪೋಸ್ ಮಾಡ್ತೀನಿ ಅಂತ ಹೇಳಿ ಮಂಡಿ ಊರಿಗೆ ಕೂತ್ಕೊಂಡು ಹ್ಯಾಪಿ ಪ್ರಪೋಸಲ್ ಆ್ಯನಿವರ್ಸರಿ ಹೆಂಡ್ತಿ ಅಂತ ಹೇಳಿ ವಿಶ್ ಮಾಡಿದಾಗ ಅವಳು ಕೂಡ ನಿಮಗೂ ಕೂಡ ಸೇಮ್ ಟು you ಅಂತ ಹೇಳಿ ಇಬ್ಬರು ಕೂಡ ಖುಷಿ ಪಡ್ತಾ ಇರ್ತಾರೆ. ಇದಿಷ್ಟು ಕೂಡ ಶನಿವಾರದ ಸಂಚಿಕೆ ಆಗಿತ್ತು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೋಸ್ಕರ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಂಡಿರಿ. ಆವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೂ ಕೂಡ ನೋಟಿಫಿಕೇಷನ್ಸ್ ಬರುತ್ತೆ, ನೀವು ಕೂಡ ಯಾವುದೇ ವೀಡಿಯೋನೂ ಮಿಸ್ ಇಲ್ಲದೆ ನೋಡ್ಬೋದು, ಓಕೆನಾ? ಸೊ I hope ಇವತ್ತಿನ ಸಂಚಿಕೆ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.